ಯಾವಾಗ ತ್ಯಾಗವುಳ್ಳವರಾಗಿ ನೀವು ನೋಡ್ಕೊಳ್ತೀರೋ ನಿಮ್ಮ ತ್ಯಾಗದ ಜೀವಿತ ನಿಮ್ಮನ್ನ ಮೇಲಾಗಿ ಮಾಡಲಿಕ್ಕಿದೆ. ಅಲೆಲೂಯ. ಒಂದೇ ಒಂದು ಮಾತ್ರ ಒಂದು ತ್ಯಾಗ ಮಾಡಿದಂತವನ ಜೀವಿತ ಅವನು ಸತ್ತ ಮೇಲೂ ಸಹ ದೇವರಿಗೆ ಹೆಂಗೆ ಬಲವಾಗಿ ಕಾರ್ಯ ಮಾಡ್ದ ಅನ್ನೋದನ್ನ ನಾವು ಧ್ಯಾನ ಮಾಡೋಣ. ಎರಡು ಅರಸ ಹದಿಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತನೇ ವಚನ. ಎಲಿಷಾ ಅನ್ನುವಂತ ವ್ಯಕ್ತಿ ಅವನು ಯಾ- ಹನ್ನೆರಡು ಜೋಡಿ ಎತ್ತುಗಳಲ್ಲಿ ಒಂದು ಜೋಡಿ ಎತ್ತುಗಳನ್ನ ಕಡೆದು ಆ ನೇಗಿಲಲ್ಲೇ ಅದು ಕ- ಅದು ತುಂಡು ತುಂಡು ಮಾಡಿ ಅದರಲ್ಲೇ ಬೇಯಿಸಿ ಜನಗಳಿಗೆ ಔತಣವನ್ನು ಬಡಿಸ್ತಾನೆ. ಅಲ್ಲೆಲೂಯ. ಅರ್ಥ ಆಗ್ತಾ ಇದೆ ನಾನು ಹೇಳ್ತಾ ಇರೋದು? ಈಗ ಆ ಒಬ್ಬ ಎಲಿಷನ ಜೀವಿತ, ಎಲಿಯನು ಪರಲೋಕಕ್ಕೆ ಹೋಗ್ಬಿಡ್ತಾನೆ. ಬೈಬಲ್ ಅಲ್ಲಿ ಸಾವನ್ನೇ ಕಾಣದಲೆ ನೇರವಾಗಿ ಪರಲೋಕ ಹೋದಂತ ವ್ಯಕ್ತಿಗಳು ಯಾರಂದ್ರೆ, ಒಬ್ಬ ಆದಿಕಾಂಡದಲ್ಲಿ ಬರ್ತದೆ ಹಾನೋಕ. ಎರಡನೇ ವ್ಯಕ್ತಿ ಯಾರಂತಂದ್ರೆ ಆ ಮೋಶೆ ಅನ್ನೋ ಬರ್ತಾನೆ. ದೇವರೇ ವಾಕ್ಯ ಇರ್ತದೆ, ಮೋಶೆಯ ಸಮ ಆ, ಶವವನ್ನ ಆ ದೇವರೇ ಸಮಾಧಿ ಮಾಡಿದ್ರು ಅಂತ ವಾಕ್ಯ ಹೇಳ್ತದೆ. ಈ ಮೂರನೇ ಒಬ್ಬ ವ್ಯಕ್ತಿ ಯಾರಂದ್ರೆ ಎಲಿಯ. ಎಲಿಯ ದೇವರು ಸುಂಟರ್ ಗಾಳಿ ಅನ್ನುವಂತ ಒಂದು ಬೆಂಕಿಯ ರಥ ರಥಾಶ್ವಗಳಿಂದ ದೇವರು ಅವನನ್ನ ಆಕಾಶಕ್ಕೆ ಹಾಗೆ ಎತ್ಕೊಂಡು ಹೋಗ್ತಾರೆ. ಅವನ ದೇಹನೂ ಸಿಗೋದಿಲ್ಲ, ಆನೋಕನ ದೇಹನೂ ಸಿಗೋದಿಲ್ಲ. ಇವ್ರು ಎಲ್ಲಿ ಹೋದ್ರು ಅಂತ ಯಾರಿಗೂ ಗೊತ್ತೇ ಆಗೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಬೈಬಲ್ ಅಲ್ಲಿ ಈ ಮೂರು ಜನರ ವ್ಯಕ್ತಿ ಕುರಿತಾಗಿ ಬಹಳ ದೇವರು ಮಾತಾಡ್ತಾರೆ. ಓಕೆ, ಈಗ ಆ ಒಂದು ಒಬ್ಬ ಎಲಿಷನ ಕುರಿತಾಗಿ ಅವನ ಜೀವಿತವನ್ನ ನೋಡ್ರಿ. ಅವನು ಸತ್ತ ನಂತರ ನಡೆದಂತ ಘಟನೆ ಇದು.
ಎಲೀಷನು ಮೃತಿ ಹೊಂದಲು ಅವನ ಶವವನ್ನು ಸಮಾಧಿ ಮಾಡಿದರು.
ಆ ಆ ಆ
ಮೋವಾಬ್ಯರು ಪ್ರತಿ ವರ್ಷದ ಪ್ರಾರಂಭದಲ್ಲಿ ಸುಲಿಗೆ ಮಾಡುವುದಕ್ಕೋಸ್ಕರ ಗುಂಪು ಗುಂಪಾಗಿ ಬರುತ್ತಿದ್ದರು.
ಆ ಆ ಆ ಆ
ಒಂದು ದಿವಸ ಜನರು ಒಬ್ಬ ಸತ್- ಜನರು ಒಬ್ಬ ಸತ್ತವನನ್ನು ಸಮಾಧಿ ಮಾಡುವುದಕ್ಕೆ ಹೋದಾಗ ಮೋವಾಬ್ಯರ ಗುಂಪು
ಹೋದಾಗ ಮಹೋಬ್ಯರ ಒಂದು ಆರ ಒಂದು ರಾಜ್ಯದ ಒಂದು ಗುಂಪು ಬರುತ್ತಿರುವುದನ್ನ ಕಂಡು ಶವವನ್ನ
ಬರುತ್ತಿರುವುದನ್ನು ಕಂಡು ಶವವನ್ನು ಎಲೀಷನ ಸಮಾಧಿಯಲ್ಲಿ ಬಿಸಾಡಿ
ಎಲೀಷ ಸಮಾಧಿ ಇದ್ದಂತ ಸ್ಥಳದಲ್ಲಿ ಹಾಗೆ ಬಿಸಾಡ್ಬಿಟ್ಟು ಹೊರಗ್ತಾ ಇರ್ತಾರೆ. ಹಾ ಬಿಸಾಡಿ ಹೊರಗ್ತಾರೆ.
ಬಿಸಾಡಿ ಓಡಿ ಹೋದರು. ಸತ್ತ ಮನುಷ್ಯನು
ಸತ್ತಂತ ಮನುಷ್ಯನ ದೇಹವು ಎಲೀಷನ ಮಾಂಸ ಎಲ್ಲ ಇದಾಗಿ ಬೇರೆ ಎಲುಬು ಇರ್ತದೆ.
ಎಲೀಷನ ಎಲುಬುಗಳಿಗೆ
ಆ ಎಲುಬಿಗೆ
ತಗುಲಿದ
ತಗುಲಿದ ತಕ್ಷಣನೇ ಆ ಅಲೆಲೂಯ, ಅಲೆಲೂಯ.
ತಗುಲಿದ ಕೂಡಲೇ ಉಜ್ಜೀವಿಸಿ ಎದ್ದು ನಿಂತನು.
ಒಬ್ಬ ವ್ಯಕ್ತಿ ಒಬ್ಬ ನರ ಮನುಷ್ಯ ಸತ್ ಮೇಲೂ ಸಹ ಆತನ ಎಲುಬಿನಲ್ಲಿ ಜೀವ ಇದ್ದು ಸತ್ತಂತವರನ್ನ ಎಬ್ಬಿಸಿದ್ದಂತ ಚರಿತ್ರೆ ಅದು ಬೈಬಲ್ ಅಲ್ಲಿ ಒಂದೇ ಜಾಗದಲ್ಲೇ ಬರೆದಿರೋದು. ನಿನ್ನ ಲೈಫ್ ಅಲ್ಲೂ ನೀನು ಮಾಡುವ ತ್ಯಾಗ, ನಿನ್ನ ಇಡೀ ಲೈಫ್, ನಿನ್ನ ಸತ್ ಮೇಲೂ ಸಹ ಬದುಕಿರ್ಬೇಕಾದಾಗ ಪೌಲರ ಬಟ್ಟೆಗಳು ಸಹ ಯೂಸ್ ಆಗ್ತದೆ, ಆತನ ಕರ್ಚಿಪು ಸಹ ಯೂಸ್ ಆಗ್ತದೆ. ಆ ಆತನ ರೋಗಿಗಳ ಮೇಲಿದ್ರೆ ಹಾಕಿದ್ರೆ, ದೆವ್ವ ಹಿಡಿದವ್ರ ಮೇಲೆ ಹಾಕಿದ್ರೆ ಆ ಒಂದು ಕರ್ಚಿಪು, ಆತನ ಬಟ್ಟೆ ಅವರ ದೆವ್ವಗಳು ಬಿಟ್ಟು ಹೋಗ್ತಾ ಇತ್ತು, ರೋಗಗಳು ಕೂಡ ಆಗ್ತಾ ಇತ್ತು. ಆದರೆ ಈ ಸತ್ತ ನಂತರವೂ ಸಹ ಆತನ ಎಲುಬು ದೇವರ ರಾಜ್ಯಕ್ಕಾಗಿ ಸೇವೆ ಮಾಡಿದೆ ಅಂದ್ರೆ ಅದು ಎಲಿಷನ ಎಲುಬು ಮಾತ್ರನೇ. ಅಲ್ಲೆಲೂಯ. ಏನ್ ಹೇಳ್ತಾ ಇದ್ದೇನೆ ಅಂದ್ರೆ, ದೇವರು ನನಗೆ ತಿಳಿಸಿದ್ದು ಇದನ್ನು ಹೇಳಿ ಅವ್ರಿಗೆ ಅರ್ಥಪಡಿಸು ಮಗನೇ ಎಂಬುದಾಗಿ. ನೀನ್ ಯಾವಾಗ ತ್ಯಾಗ ಮಾಡ್ತೀಯೋ, ಇವತ್ತು ತ್ಯಾಗ ಅನ್ನುವಂಥದ್ದು ಏನಂತಂದ್ರೆ, ನಿನಗೆ ಇಷ್ಟ ಇರುವುದನ್ನ ತ್ಯಾಗ ಮಾಡದಲ್ಲೇ ನಿನಗೆ ಇಷ್ಟ ಇಲ್ದಲೇ ಇರುವುದನ್ನ ನೀನು ತ್ಯಾಗ ಮಾಡುವಾಗ ಅದೇನ್ ದೊಡ್ಡ ತ್ಯಾಗ ಏನಲ್ಲ, ಓಕೆನ್ರಾ? ಈಗ ಒಂದು ಉದಾಹರಣೆಗೆ ಏನಂದ್ರೆ, ಒಂದು ನೀವು ಒಂದು ಶರ್ಟ್ ತಗೊಂತೀರಾ, ಏನ್ ತಗೊಂತೀರಾ? ಶರ್ಟ್ ತಗೊಂತೀರಾ. ಆ ಶರ್ಟ್ ನಿಮ್ಗೆ ಆಗಲ್ಲ, ಮತ್ತೆ ರೀಪ್ಲೇಸ್ಮೆಂಟ್ ಆಗಲ್ಲ. ಅದು ಆಗ್ದಲೇ ಇದ್ದಾಗ ನಿನ್ನ ಸಹೋದರ ಇರ್ತಾನೆ, ಆ ಸಹೋದರ ಇರ್ಬೇಕಾದಾಗ ಅವನಿಗೆ ಏನಾದ್ರು ಅಕಸ್ಮಾತ್ ಆಗಿ ಆ ಶರ್ಟ್ ನಿನ್ಗೆ ಆಗ್ತಾ ಇಲ್ವಲ್ಲ, ನೀನು ಬಹಳ ಇಷ್ಟಪಟ್ಟು ತಗೊಂಡಿದ್ಯಾ, ಶರ್ಟ್ ನಿನ್ಗೆ ಆಗ್ತಾ ಇಲ್ಲ, ಆ ಶರ್ಟ್ ಏನ್ ಮಾಡ್ತೀಯಾ, ಹೋಗಿ ಅವನಿಗೆ ದೊಡ್ಡ ಸ್ಥಿತಿಯನ್ನು ತೋರಿಸ್ಕೊಳ್ಳೋದಿಕ್ಕಾಗಿ ಕೊಡ್ತೀಯ. ಆಗ್ದಲೇ ಇದ್ದಾಗ ಆಗ ಅದೇನಂತಂದ್ರೆ ನಿನ್ನ ಜೀವಿತದಲ್ಲಿ ಅದೇನು ದೊಡ್ಡ ತ್ಯಾಗ ಅಲ್ಲ. ಹೊಸ ಶರ್ಟ್ ತಾಂಡೆ, ಇಷ್ಟಪಟ್ಟು ತಾಂಡೆ, ಬಟ್ ನೋ ಯೂಸ್. ಅದನ್ನ ನೀನು ಕೊಟ್ಟಾಗ ಅದು ದೊಡ್ಡ ತ್ಯಾಗ ಅಲ್ಲ. ಆ ತ್ಯಾಗ ಅನ್ನುವಂಥದ್ದು ಏನಂತಂದ್ರೆ, ನಿನ್ನ ಜೀವಿತದಲ್ಲಿ ನಿನ್ನ ಜೀವಿತದಲ್ಲಿ ನಿನಗಿದು ಬಹಳ ಇಷ್ಟ, ನಿನಗೆ ಸಮಯದಲ್ಲಿ ಅದು ಬೇಕೇ ಬೇಕು, ಆ ವಸ್ತು ಇಲ್ಲ ಅಂತಂದ್ರೆ, ನನ್ನ ಜೀವಿತದಲ್ಲಿ ಈ ಬಟ್ಟೆ ಇಲ್ಲ ಅಂತಂದ್ರೆ ನನ್ ಸಕಲ ಕಾಣೋದೇ ಇಲ್ಲ, ಇವತ್ತು ಆ ಊಟ ಇಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನಿ ಅಂತ ಒಂದ್ ಸಂದರ್ಭದಲ್ಲೂ ಸಹ ನೀನ್ ಇನ್ನೊಬ್ಬರಿಗೆ ದಾನ ಮಾಡೋದಿದೆಯಲ್ಲ, ತ್ಯಾಗ ಮಾಡೋದಿದೆಯಲ್ಲ, ಅದೇ ದೇವರ ದೃಷ್ಟಿಯಲ್ಲಿ ನಿಜವಾದ ತ್ಯಾಗ ಆಗಿದೆ. ಹಲ್ಲೆಲೂಯಾ. ನಾನ್ ಕೆಲವರಿಗೆ ನಾನು ಏನ ದೇವರು ನಡೆಸಲ್ಪಟ್ಟಾಗ ನಾನು ಕೊಟ್ಬಿಡ್ತೀನಿ. ಎಷ್ಟೋ ಜನಗಳಿಗೆ ನಾನು ಕೊಟ್ಟಿದ್ದುಂಟು. ನಾನು ಕರ್ತನ್ ಬಂದು ಹೇಳ್ತಾನೆ ಎಷ್ಟೊಂದ್ ಸರಿ, ನೀನ್ ಇದನ್ನ ಕೊಡೋರ್ಗೆ ಅಂತ ಅಂದ್ಬಿಟ್ಟು. ನಾನು ಅಷ್ಟೊಂದು ಸುಲಭವಾಗಿ ನನ್ನ ವಸ್ತುಗಳನ್ನ ನಾನು ಯಾರಿಗೂ ಕೊಡೋದಿಲ್ಲ. ಆದ್ರೆ ನಾನು ಅದನ್ನ ತ್ಯಾಗ ಮಾಡಿದಾಗ, ದೇವರು ಹೇಳಿದ್ರು ಅಂತ ತ್ಯಾಗ ಮಾಡಿದಾಗ, ನನ್ನ ಜೀವಿತದಲ್ಲಿ ಅದಕ್ಕೆ ಎರಡರಷ್ಟು ದೇವರು ನನಗೆ ಕೊಟ್ಟಿದ್ದಾನೆ. ಅಲೆಲೂಯ.
ಇವತ್ತು ಅವನು ಸತ್ತ. ನಿಜವಾಗ್ಲೂ ನೀವು ಎಲಿಷನ ಕುರಿತಾಗಿ ನೀವು ಓದ್ ನೋಡೋದಾದ್ರೆ ಅವನು ಮಾಡಿದ ದೊಡ್ಡ ದೊಡ್ಡ ಕಾರ್ಯಗಳಾಗಿರ್ತದೆ, ದೊಡ್ಡ ದೊಡ್ಡ ಕಾರ್ಯಗಳಾಗಿರ್ತದೆ. ಅವನು ಎಲಿಷ ಬರ್ತಾನೆ, ತ್ಯಾಗ ಮಾಡಿರ್ತಾನೆ, ದೇವ್ರಿಗಾಗಿ ಬದುಕ್ಬೇಕು ಸಾಯ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ ಬಂದಿರ್ತಾನೆ. ಅವನ ಜೊತೆಲಿ ಒಬ್ಬ ಶಿಷ್ಯ ಇರ್ತಾನೆ. ಅವನ ಶಿಷ್ಯ ಅವನು ಹಿಂದುಗಡೆ ಇನ್ನು ಬಾಗಿಲನ್ನ ತೆರೆದು ನೋಡಿದಾಗ ಇವನನ್ನ ಸಾಯಿಸ್ಬೇಕು ಅಂತ ಒಂದು ದೊಡ್ಡ ಗುಂಪೆ ಬಂದಿರ್ತದೆ. ಏನ್ ಬಂದಿರ್ತದೆ? ದೊಡ್ಡ ಗುಂಪೆ. ಅವನ ಶಿಷ್ಯ ಏನ್ ಮಾಡ್ತಾನೆ, ಬೆಳಗಿನ ಜಾವದಲ್ಲಿ ಹೋಗಿ ಡೋರ್ ತೆಗೆದಾಗ ದೊಡ್ಡ ಗುಂಪನ್ನು ನೋಡ್ಬಿಟ್ಟು ಗಾಬರಿ ಭಯದಿಂದ ಮತ್ತೆ ಡೋರ್ ಹಾಕ್ಬಿಟ್ಟು ಎಲಿಷನ್ ಬಂದು ಎಬ್ಬಿಸ್ತಾನೆ. ಆಗ ಎಲಿಷ ಅವನಿಗೆ ಪ್ರಾರ್ಥನೆ ಮಾಡಿದಾಗ ಏನ್ ನಡೀತದೆ ಗೊತ್ತಾ? ದೇವರೇ, ಈ ನನ್ನ ಶಿಷ್ಯನ ಕಣ್ಣುಗಳನ್ನ ಈಗಲೇ ನೀವು ತೆರೆಯಿರಿ ಅಂತ ಅಂದಾಗ, ಆಗ ಪ್ರಾರ್ಥನೆ ಮಾಡಿದಾಗ ಅವನು ತೆರೆದು ನೋಡಿದಾಗ ಬೈಬಲ್ ವಾಕ್ಯದಲ್ಲಿ ಇರ್ತದೆ, ಎಲಿಷನ ಸುತ್ತಲೂ, ಎಲಿಷನ ಮನೆಯ ಸುತ್ತಲೂ ಪರಲೋಕ ರಾಜ್ಯದಿಂದ ರಥ ರಥಾಶ್ವಗಳು ಇಳಿದು ಬಂದಿರ್ತದೆ. ಅಲ್ಲೆಲೂಯ. ನೋಡ್ರಿ, ಆ ವಾಕ್ಯನೂ ಸಹ ನಾವು ಓದ್ಕೊಳ್ಳೋಣ. ಆ ಎಲ್ಲಿದೆ ಅದು ನೋಡ್ರಿ, ಆ ಎರಡು ಅರಸ ಆರನೇ ಅಧ್ಯಾಯದಲ್ಲಿ ಹದಿನೈದನೇ ವಚನದಿಂದ ಹಾಕ್ರಿ ನೋಡಿ, ಓದ್ರಿ.
ದೇವರ ಮನುಷ್ಯನ ಸೇವಕನ ಬೆಳಗ್ಗೆ ಎದ್ದು ಹೊರಗೆ ಹೋದಾಗ ರಥ ರಥಾಶ್ವ ಸಹಿತವಾದ ಮಹಾಸೈನ್ಯವು ಬಂದು ಪಟ್ಟಣದ ಸುತ್ತಲೂ ನಿಂತಿರುವುದನ್ನು ಕಂಡು ತನ್ನ ಯಜಮಾನನಿಗೆ, ಅಯ್ಯೋ ಸ್ವಾಮಿ, ಏನು ಮಾಡೋಣ ಎಂದನು.
ಹಾ ಹಾ ಹೊರಗೆ ಹೋದಾಗ ಹಾ ಬಂದು ಕಂಡು ಹಾ ಹಾ
ಆಗ
ಇವಳು ಹೋದ ತರ ಅಂತೂ ಇರಲ್ಲ ಅಲ್ಲಿ, ಹೆಂಗಿರ್ತದೆ ಯೋಚನೆ ಮಾಡ್ರಿ. ಒಂದು ದೊಡ್ಡ ಸೈನ್ಯ ಬಂದೈತೆ ಸಾಯಿಸೋದಿಕ್ಕೆ. ಅವನು ಡೋರ್ ಬೆಳಗಿನ ಜಾವ ತೆಗ್ದಿದ ತಕ್ಷಣ ಆ ಸಾಯಿಸೋದಿಕ್ಕೆ ಒಂದ್ ದೊಡ್ಡ ಸೈನ್ಯನೇ ಬಂದದಂದ್ರೆ ಅವನ ಒಳಗಡೆ ಹಿಂಗಿರ್ಬೋದು ಯೋಚನೆ ಮಾಡ್ರಿ. ಅಲ್ಲೆಲೂಯ, ಅಲ್ಲೆಲೂಯ. ಪ್ರಿಯ ಸೋದರ ಸೋದರಿ, ಅದು ದೊಡ್ಡ ಒಂದು ಆಶ್ಚರ್ಯವನ್ನು ಹುಟ್ಟಿಸುವಂತ ಕಾರ್ಯ ಆಗಿದೆ. ಹಾ, ಮುಂದೆ ಹೋದಮ್ಮ.
ಆಗ ಎಲೀಷನು ಅವನಿಗೆ, ಹೆದರಬೇಡ, ಅವರ ಕಡೆಯಲ್ಲಿರುವವರಿಗಿಂತಲೂ
ಹಾ ಹಾ ಅವರ ಕಡೆಯಲ್ಲಿ, ನಿನ್ನ ಪಕ್ಕದಲ್ಲಿರೋ ಕೈ ಕೊಟ್ಟು ಹೇಳ್ರಿ, ಅವರ ಕಡೆಯಲ್ಲಿರುವಂಕಿಂತ ನನ್ನ ಜೊತೆಯಲ್ಲಿರುವಂತವನು ದೊಡ್ಡವನು.
ಇರುವವರಿಗಿಂತಲೂ
ಪಾಪ ಅವರು ಕೊಡಮ್ಮ, ಕೂತ್ಕೊಳ್ಳ, ಹಿಂದೆಗಡೆ ಕೊಡ್ರಿ. ಅಲ್ಲೆಲೂಯ ಹೇಳಿದ್ರ? ಅಲ್ಲೆಲೂಯ. ಒಬ್ರಿಗೂ ತಪ್ಪಲಿಲ್ವಾ? ಹಾ, ಮುಂದೆ ಹೋದಮ್ಮ.
ಅವರ ಕಡೆಯಲ್ಲಿರುವವರಿಗಿಂತಲೂ ನಮ್ಮ ಕಡೆಯಲ್ಲಿರುವವರು ಹೆಚ್ಚಾಗಿದ್ದಾರೆ ಎಂದು ಹೇಳಿ, ಯೆಹೋವನೇ, ಇವನು ನೋಡುವಂತೆ ನೋಡುವಂತೆ ಇವನ ಕಣ್ಣುಗಳನ್ನು ತೆರೆ ಎಂದು ಪ್ರಾರ್ಥಿಸಲು ಯೆಹೋವನು ಅವನ ಕಣ್ಣುಗಳನ್ನು ತೆರೆದನು.
ಹಾ ಹಾ ಇವನು ನೋಡುವಂತೆ ತೆರೆ ಪ್ರಾರ್ಥಿಸಲು ಯೆಹೋವನವನ ಕಣ್ಣುಗಳನ್ನು ತೆರೆದನು.
ಆಗ ಎಲೀಷನ ರಕ್ಷಣೆಗಾಗಿ
ಆಗ ಎಲಿಷನ ರಕ್ಷಣೆಗಾಗಿ ಸುತ್ತಣ ಗೋಡೆಗಳಲ್ಲಿ ಬಂದು ನಿಂತಿದ್ದ
ಸುತ್ತಣ ಗೋಡೆಗಳಲ್ಲಿ ಬಂದು ನಿಂತಿದ್ದ ಅಗ್ನಿಮಯವಾದ ರಥ ರಥಾಶ್ವಗಳು
ಅಗ್ನಿಮಯವಾದ ರಥ ರಥಾಶ್ವಗಳು.
ಆ ಸೇವಕನಿಗೆ ಕಂಡವು.
ಹಲ್ಲೆಲೂಯಾ. ಅಥು ಪಾಪ ಅಲ್ಲ, ನಿಮಗೆ ಅದೇನು ಏನ್ ಅನ್ಸ್ತದೆ? ನಿಮ್ಗೆ ಎಕ್ಸೈಟ್ಮೆಂಟ್ ಬರಲ್ವರ? ಪಾಸ್ಟ್ರೆ, ಅದ್ ಎಲಿಷನಿಗೆ ಪಾಸ್ಟ್ರೆ, ನಮಗೆ ಎಲ್ಲಿದೆ ಪಾಸ್ಟ್ರೆ? ದೇವ್ರು ನಿನಗೆ ರಕ್ಷಣೆ ಕೊಟ್ಟಿಲ್ಲ ಅಂದಿದ್ರೆ ಇಲ್ಲಿವರೆಗೂ ನೀವು ಬರ್ತಾನೆ ಇರ್ಲಿಲ್ಲ. ಅಲ್ಲೆಲೂಯ. ದೇವ್ರು ನಿನಗೆ ರಕ್ಷಣೆ ಕೊಡ್ಲಿಲ್ಲ ಅಂದಿದ್ರೆ ನೀನು ಮೊದಲು ತಪ್ಪು ಮಾಡ್ದಾಗಲೇ ನಿನ್ ಕತ್ತ ಕತ್ತರಿಸ್ಬಿಡ್ತಾ ಇದ್ರು. ಈ ವಾಕ್ಯ ಏನ್ ಹೇಳ್ತದೆ ಅಂದ್ರೆ, ಇಲ್ಲಿ ಮಾಡಿದ ಕಾರ್ಯಗಳು ಸಹ ನಿನ್ನ ಜೀವಿತದಲ್ಲಿ ದೇವ್ರು ಮಾಡ್ತಾ ಇದ್ದಾನೆ. ಅಲ್ಲೆಲೂಯ. ನಿನ್ನ ಸುತ್ತಲೂ ಸಹ ದೇವರು ದಂಡಿಳಿಸಿದ್ದಾರೆ. ನಿನ್ನ ಸುತ್ತಲೂ ಸಹ ದೇವರು ದೂತರುಗಳನ್ನ ಬಿಡುಗಡೆ ಮಾಡಿದ್ದಾರೆ. ನೀನ್ ಎಲ್ಲೇ ಹೋದ್ರು ಬಂದ್ರು ಏನ್ ನಾವೇನೆಲ್ಲ ಸಾಚುವಂತ್ರೇನ ಅಲ್ವಲ್ಲ. ಒಂದಲ್ಲ ಒಂದ್ ದಿವಸ ತಪ್ಪುಗಳು, ಕಪಟತನ, ಗುಣಗುಟ್ಟುವಿಕೆ, ಅದು ಇದು ಮಾಡ್ಕೊಂಡೇ ಕುಂತಿರ್ತೀವಿ. ಅಂತ ಮಾಡ್ಬೇಕಾದಾಗ ಸೈತಾನ್ ಏನ್ ಮಾಡ್ತಾನೆ? ತಡೆಯಪ್ಪ, ನನ್ನ ಮಗನ್ ಮೊದ್ಲು ಹೊಡೆದಾಕ ಅಂತ ಬರ್ತಾನೆ. ಅವಾಗ ಏನ್ ದೇವ್ರ ಏನ್ ಮಾಡ್ತಾರೆ? ತನ್ನ ದೂತರು ಕಳ್ಸಿರ್ತಾರೆ. ಅಲೆಲೂಯ, ಅಲೆಲೂಯ. ಕೆಲವರೊಂದು ಇನ್ನೊಂದು ಏನಂದ್ರೆ, ಕೆಲವ್ರಿಗೆ ಮಾಟ ಮಂತ್ರದ ಒಂದು ಕೆಲವೊಂದು ಭಯ ಇರ್ತದೆ. ಕೆಲ್ ನಾವೇನ್ ತಪ್ಪು ಮಾಡಿದೀವಪ್ಪ, ನಾವೇನು ಇದ್ ಮಾಡಿದೇವಪ್ಪ ಅನ್ನುವಂಥದ್ದು. ಆದ್ರೆ ದೇವರು ಹೇಳ್ತಾ ಇದ್ದಾನೆ, ಈ ವಾಕ್ಯದ ಆಧಾರದ ಮೇಲೆ ನಿನಗೆ ಮಾಟ ಮಂತ್ರ, ಶಕುನ, ಅದು ಇದು, ವಶೀಕರಣ ಏನೇ ಆದ್ರೂ ಸರಿನೇ, ಪ್ರಿಯ ಸೋದರ ಸೋದರಿ, ಅವರ ಕಡೆ ಇರುವಂತ ಸೈತಾನನಿಗಿಂತ ನಮ್ಮ ಜೊತೆಯಲ್ಲಿರುವಂತ ದೇವರು ದೊಡ್ಡವನಾಗಿದ್ದಾನೆ. ಅವರು ನೋಡ್ರಿ, ಅವನು ಪ್ರಾರ್ಥನೆ ಮಾಡ್ತಾನೆ. ಪ್ರಾರ್ಥನೆ ಮಾಡಿದ ತಕ್ಷಣನೇ ಅವನ ಕಣ್ಣುಗಳು ತೆರಿತವೆ. ಇದೆಲ್ಲ ಹೆಂಗೆ ನಡೆಯಲಿಕ್ಕೆ ಸಾಧ್ಯ? ಇವನ ಕಾವಲಿಗೆ ಇವನು ಜೋಡಿ ಎತ್ತುಗಳನ್ನು ತಗೊಂಡು ಉಳುಮೆ ಮಾಡ್ತಿದ್ದಂತ ವ್ಯಕ್ತಿ, ಇವನ ಕಾವಲಿಗೆ ಅಂತಾನೆ ಪರಲೋಕ ರಾಜ್ಯದಿಂದ ಸುತ್ತಣ ಅಗ್ನಿಮಯವಾದಂತ ರಥ ರಥಾಶ್ವಗಳಿಂದ ಇವನ ಕಾವಲಿಗೆ ಬಂದಿದೆ. ಅಲ್ಲೆಲೂಯ. ಎಲ್ಲಿ ಇದು ಉಂಟಾಗಿದ್ದು? ಇವನು ಮಾಡಿದ ದೊಡ್ಡ ತ್ಯಾಗ. ನಿನ್ನ ಜೀವಿತದಲ್ಲಿ ನೀನು ಮಾಡುವ ತ್ಯಾಗ ನಿನ್ನನ್ನ ಸಂರಕ್ಷಣೆ ಮಾಡಿ ನಿನ್ನನ್ನ ಸಂಪೂರ್ತಿಯಾಗಿ ಸಮೃದ್ಧಿಯಿಂದ ನೀನು ತುಂಬಿ ತುಳುಕುವಂತೆ ಕರ್ತನು ಮಾಡಲಿಕ್ಕಿದ್ದಾನೆ. ಅಲ್ಲೆಲೂಯ. ನೀವು ಇದನ್ನ ಹಾಗೆ ನೋಡ್ಕೊಂಡು ಹೋಗೋದಾದ್ರೆ, ಅಲ್ಲಿ ಅವನನ್ನು ಹಿಡಿಯಕ್ಕೆ ಬಂದಂತ ಜನಗಳ ಕಣ್ಣುಗಳನ್ನೇ ದೇವರು ಮಂಕ್ ಮಾಡ್ಬಿಡ್ತಾರೆ. ಕಣ್ಣುಗಳನ್ನ ಮಂಕ್ ಮಾಡ್ಬಿಡ್ತಾರೆ. ನಿನ್ನ ವಿರುದ್ಧವಾಗಿ ಏನೇ ಬಂದ್ರು, ಈಗ ನಿನ್ ವಿರುದ್ಧವಾಗಿ ಮಾಟ ಮಂತ್ರ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡ್ದು ಅಂತ ಇಟ್ಕೊಳ್ರಿ. ಆ ಮಾಟ ಮಂತ್ರ ನಿನ್ನ ವಿರುದ್ಧವಾಗಿ ಮಾಡಿಸಿದ್ರು ಆ ಮಾಟ ಮಂತ್ರ ಏನಾಗ್ತದೆ? ನಿನಗ್ ತಾಕದೇ ಇಲ್ಲ. ಆ ಒಂದು ದುಷ್ಟ ಆತ್ಮಗಳ ಕಣ್ಣುಗಳೇ ಮಂಕಾಗ್ಬಿಡ್ತದೆ. ಎಲ್ಲಿಗ್ ಬಂದಿದ್ದೀನಿ, ಯಾರ ಹತ್ರಕ್ಕೆ ಹೋಗ್ಬೇಕು ಅನ್ನೋದು ಅವ್ರಿಗೆ ಡಿಸ್ಟರ್ಬ್ ಆಗ್ಬಿಡ್ತದೆ. ಅಲ್ಲೆಲೂಯ. ಒಂದೇ ಒಂದು ಹೇಳೋದೇನಂದ್ರೆ, ನೀನು ದೇವರಲ್ಲಿ ಕರೆಕ್ಟ್ ಆಗಿದ್ದಾಗ ನಿನ್ನನ್ನ ಅದು ಬಾಧಿಸೋದಿಲ್ಲ ರೀ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ, ನನ್ನ ನಾನು ಹಾಕೊಳ್ಳುವಂತ ಬಟ್ಟೆಯನ್ನೇ ತಗೊಂಡೋಗಿ ನನ್ನ ವಿರುದ್ಧವಾಗಿ ಮಾಟ ಮಂತ್ರ ಮಾಡ್ಸಿರ್ತಾರೆ. ನನಗಾಗ ಒಂದೇ ತಲೆನೋವು ಬರ್ತಾ ಇರ್ತದೆ, ಬರ್ತಾ ಇರ್ತದೆ. ಯಾಕೆ ಇದು ಬರ್ತಾ ಇದೆ, ಯಾಕೆ ಈಗ ಬರ್ತಾ ಇದೆ ಅಂತ ಅನ್ಕೊಂಡ್ ಅನ್ಕೊಂಡ್ ಅಂದ ದೇವರ ಹತ್ರ ಪ್ರೇಯರ್ ಮಾಡ್ತೀನಿ. ಒಂದು ತಿಂಗಳು ಸತತವಾಗಿ ಒಂದು ತಿಂಗಳು ಅದನ್ನ ಬಾಧಿಸಲ್ಪಡ್ತೀನಿ. ಯಾಕೆ ಇದು ಬರ್ತಾ ಇದೆ ಎಂಬುದಾಗಿ ದೇವರ ಹತ್ರ ಕೇಳಿದಾಗ, ದೇವರೇ ನನಗೆ ಗೊತ್ತಾಗ್ಲೇಬೇಕೆಂಬುದಾಗ, ಅವಾಗ ದೇವರು ಕನಸಿನ ಮೂಲಕವಾಗಿ ಹೇಳ್ತಾರೆ, ನಿನ್ನ ಈ ಬಟ್ಟೆಯನ್ನು ತೆಗೆದುಕೊಂಡೋಗಿ ಅವರು ಈ ಮಾಟ ಮಂತ್ರ ಮಾಡಿಸಿದ್ದಾರೆ. ಆ ಮಾಟ ಮಂತ್ರ ಆ ಒಂದು ಸ್ಥಳದಲ್ಲಿ ಹೇಳ್ತಾರೆ, ಆ ಮಂತ್ರವಾದಿ ಹತ್ರ ಆ ಒಂದು ಲೇಡಿ ಕೇಳ್ತಾರೆ, ನಾವ್ ಇಷ್ಟೆಲ್ಲ ಮಾಟ ಮಂತ್ರ ಮಾಡಿಸ್ತೀವಲ್ಲ, ಯಾಕೆ ಇವನು ತಾಕ್ತಾ ಇಲ್ಲ ಅಂದಾಗ, ಆಗ ದೇವರು ಅದೇ ಒಂದು ದರ್ಶನದಲ್ಲಿ ನನ್ನನ್ನು ತೋರಿಸ್ತಾರೆ. ನನ್ನನ್ನು ತೋರಿಸಿದಾಗ ಏನಾಗ್ತದೆ, ನನ್ನ ಸುತ್ತಲೂ ದೇವರು ಒಂದು ಬೆಂಕಿಯ ಬೇಲಿ ಹಾಕಿರ್ತಾರೆ. ಹಲ್ಲೆಲೂಯಾ. ಆ ಬೆಂಕಿಯ ಬೇಲಿ ಯಾವ ಮಾಟ ಮಂತ್ರ ಸಹ ಬಂದ್ ನನಗ್ ತಾಕ್ತಾ ಇಲ್ಲ. ಅಂದ್ರೆ ಅದೇನ್ ತಲೆನೋವು ಅಂದ್ರೆ ನಿನ್ನ ವಿರುದ್ಧವಾಗಿ ಮಾಟ ಮಂತ್ರ ಆಗಿದೆ, ಎಚ್ಚೆತ್ಕೋ. ಆಗ ನಾನೇನು ಮಾಡಿದೆ, ದೇವರೇ ನನ್ನ ವಿರುದ್ಧವಾಗಿ ನನ್ನ ದೇಹದ ಬಟ್ಟೆಯನ್ನು ತೆಗೆದುಕೊಂಡೋಗಿ ಮಾಡಿಸಲ್ಪಟ್ಟಿರುವಂತಹ ಮಾಟ ಮಂತ್ರದ ಕಟ್ಟವನ್ನು ನಾನು ಮುರಿತಾ ಇದ್ದೇನೆ. ಆ ಕ್ಷಣನೇ ಅದು ಕಂಪ್ಲೀಟ್ ಆಗಿ ಮುರಿದೋಯ್ತು. ಆ ಕ್ಷಣದಿಂದ ಈ ಕ್ಷಣದವರೆಗೂ ನನಗೆ ಆ ತಲೆನೋವು ಬರಲಿಲ್ಲ. ಮಾಡಿದ ವಿತಿನ್ ಮೂವತ್ತು ಸೆಕೆಂಡ್ ಪ್ರೇಯರ್ ಮಾಡಿದೆ. ಮಾಡಿದ ಪ್ರಾರ್ಥನೆಯಿಂದ ಆ ಮೂವತ್ತು ಸೆಕೆಂಡ್ ಆದ ನಂತರ ಮತ್ತೆ ನನ್ನ ತಲೆನೋವೇ ನನ್ನ ಲೈಫಲ್ಲಿ ಕಂಡಿಲ್ಲ ಈಗ ಇಲ್ಲಿವರೆಗೂ. ಸುಮಾರು ಅದು ಎರಡು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಆಯ್ತು. ಅಲ್ಲೆಲೂಯ. ಏನ್ ಹೇಳ್ತೀನಿ ಅಂತಂದ್ರೆ, ನೀವು ದೇವರಲ್ಲಿ ಕರೆಕ್ಟ್ ಆಗಿದ್ದಾಗ ನಿಮ್ಗೆ ಯಾವ್ದು ಕೇರ್ ಮಾಡೋದಿಲ್ಲ. ನೀವೆಲ್ಲ ಒಂದು ತಪ್ಪು ಮಾಡಿದಾಗ ಅದು ನಿಮ್ಮನ್ನು ಬಾಧಿಸಲ್ಪಡ್ತಾ ಇರ್ತದೆ. ಆ ಕಾರ್ಯಗಳಲ್ಲಿ ನೀವು ಸೊರೋದಾಗ ನಿನ್ನ ದೇವರು ನಿನ್ನನ್ನ ಸಂರಕ್ಷಣೆ ಮಾಡಿ ಕಾಪಾಡ್ತಾನೆ. ಅಲ್ಲೆಲೂಯ.